ಡಾಕ್ಟರ್ ಸುಶ್ರುತ್ ಗೌಡ ಶಾಂತವೀರಿ ಗೋಪಾಲ್ಗೌಡ ಸ್ಮಾರಕ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಗ್ರಾಮೀಣ ಬಡಜನರ ಸೇವೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕಾಂಗ್ರೆಸ್ನ ಭಾರತ್ ಜೋಡೋ ಯಾತ್ರೆಯಲ್ಲಿ ಡಾಕ್ಟರ್ ಸುಶ್ರುತ್.
ನಾನು ಭಾರತ್ ಜೋಡೋ ನಿಮಗೆ ಗೊತ್ತಿದೆಯೋ ಇಲ್ವೋ, ನಾನು ಕನ್ಯಾಕುಮಾರಿ ಟು ಕಾಶ್ಮೀರ್ 5.5 ತಿಂಗಳು 3570 ಕಿಲೋಮೀಟರ್ ನಡೆದೆ. ಅಲ್ಲಿ ಬೇರೆ ಬೇರೆ ಇಂಟೀರಿಯರ್ ರೀಜನ್ಗಳಲ್ಲಾಗೋ ಹೆಲ್ತ್ ಸಮಸ್ಯೆಗಳಿರ್ಬೋದು, ಇವನ್ನೆಲ್ಲ ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಅದು ಭಾಳ ಸಹಾಯಕರವಾಯಿತು.
ವಿದೇಶದಲ್ಲಿ ಓದಿದರೂ ತಾಯ್ನಾಡಿನ ಗ್ರಾಮೀಣ ಬಡಜನರ ಸೇವೆಗೆ ಮುಂದಾದ ವೈದ್ಯ. ಎರಡು ಅವಧಿಯಲ್ಲೂ ಹಾಲಿ ಸಂಸದರಿಂದ ಕೊಡಗು ಮೈಸೂರು ಕ್ಷೇತ್ರದ ನಿರ್ಲಕ್ಷ್ಯ.
ಒಂದು ವಿಷನ್ ಇರಬೇಕು. ನೀವು ಏನಾರೊಂದು ನಿಮ್ಮನ್ನ ಆರಿಸಿರೋ ಜನಗಳು ಅವ್ರು ನಿಮ್ಗೆ ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಂದಿಷ್ಟೇ ಒಂದು ಮನವಿ, ಜನಪರ ಇರುವಂಥ ಒಬ್ಬ ಜನಪ್ರತಿನಿಧಿ ನೀವು ಆರಿಸಿ, ಜನದ ಬಗ್ಗೆ ಕಾಳಜಿ ಇರೋರ್ನ ಆರಿಸಿ, ಜನದ ಜೊತೆ ಸ್ಪಂದಿಸೋರ್ನ ಆರಿಸಿ. ನೀವು ಒಂದು ಮೇಕಪ್ ಮಾಡಿಕೊಂಡು AC ರೂಮಲ್ಲಿ ಕುತ್ಕೊಂಡು ಯಾರಿಗೂ ಸಿಗದೆ ಇರಂಗೆ ನೀವು ಓಡಾಡ್ತಾ ಇದ್ರೆ ಯಾರಿಗೆ ಯೂಸ್ ಆಗುತ್ತೆ ಅದು ಜನ ಯೋಚನೆ ಮಾಡಬೇಕು.
ಹಾಲಿ ಸಂಸದರು ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ನೀಡದೆ ಧರ್ಮ ಜಾತಿಗಳ ನಡುವೆ ಒಡಕು ಮೂಡಿಸುವಲ್ಲಿ ಕಾಲಹರಣ. ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಯೇ ನಾಡಿನ ಜನತೆಗೆ ಆಶಾಕಿರಣ. ಸದೃಢ ನಾಯಕರೊಂದಿಗೆ ನುಡಿದಂತೆ ನಡೆಯುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿಯೂ ಜಯಭೇರಿ.
ಅದನ್ನ ಕರೆಕ್ಟ್ ಮಾಡೋಕ್ಕೆ ನೀವು ರೈಟ್ ಡಿಸಿಷನ್ ಮಾಡಿದ್ದೀರಾ, ಕಾಂಗ್ರೆಸ್ ಸರ್ಕಾರನ ನಮ್ಮ ಸ್ಟೇಟಲ್ಲಿ ತಂದಿದ್ದೀರಾ. ಅದೇ ಥರ ಈ ಸತಿ ಕಾಂಗ್ರೆಸ್ MP ಆರಿಸಿ ತನ್ನಿ. ಅವರ ಒಂದು ಕೋಆರ್ಡಿನೇಷನ್, ಕಾಂಗ್ರೆಸ್ MP ಮತ್ತು ಕಾಂಗ್ರೆಸ್ MLAಗಳು, ನಾವು ಡೆಫಿನೆಟ್ಲಿ ಒಂದು ಗ್ರೇಟ್ ವಿಷನರಿ ಪ್ಲ್ಯಾನ್ ಇಟ್ಕೊಂಡು ಕೊಡಗನ್ನ ಡೆವಲಪ್ ಮಾಡೋದು ನಮ್ಮ ಧ್ಯೇಯ. ಅದನ್ನು ಮಾಡೇ ಮಾಡ್ತೀವಿ. ನಾವು ನುಡಿದಂತೆ ನಡೆಯುವ ಸರ್ಕಾರ ಅಂತ ನಿಮಗೂ ಗೊತ್ತಾಗಿದೆ. ದಯವಿಟ್ಟು ಈ ಬಾರಿ ನಮಗೊಂದು ಅವಕಾಶ ಕೊಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ದೇಶದಲ್ಲಿ ಇನ್ನು ಮುಂದೆ ಲೋಕಸಭಾ ಚುನಾವಣೆ ಇನ್ನೇನು ಹತ್ತಿರಕ್ಕೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಒಂದು ಹೆಸರು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿ ಸುಮಾರು 99% ಸುಶ್ರುತ್ ಗೌಡ ಅವರಿಗೆ ಈ ಬಾರಿಯ ಟಿಕೆಟ್ ಖಂಡಿತ ಅನ್ನುವಂಥ ಮಾತುಗಳು ಜನವಲಯದಲ್ಲಿ ಕೇಳಿಬರ್ತಿರ್ತಕ್ಕಂಥದ್ದು. ಹಾಗೆ ನಾವು ಇವತ್ತು ನಮ್ಮ KODAGU CHANNEL ವತಿಯಿಂದ ಮಾನ್ಯ ಸುಶ್ರುತ್ ಗೌಡ ಅವರನ್ನು ಒಂದು ಈ ಚುನಾವಣೆ ಬಗ್ಗೆ ಒಂದು ಸಣ್ಣ ಸಂದರ್ಶನವನ್ನು ನಡೆಸಲಿಕ್ಕೆ ಅಂತೇಳಿ ಇಲ್ಲಿ ಬಂದಿದ್ದೀವಿ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ ಸರ್.
ನಮಸ್ಕಾರ. ನಮಸ್ಕಾರ.
ಸರ್, ತಾವು ಹೇಳಿ, ಈಗ ಏನು ಅಂತಂದರೆ ಬಹುಶಃ ಈ ಕೆಲವು ದಿನಗಳಿಂದ ಯಾವಾಗ ಲೋಕಸಭಾ ಚುನಾವಣೆ ಅನ್ನುವಂಥದ್ದು ಒಂದು ಶುರುವಾಯಿತು, ಆ ಸಂದರ್ಭದಲ್ಲಿ ಇಲ್ಲ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸುಶ್ರುತ್ ಗೌಡ ಅವರೇ ಈ ಬಾರಿ ಅಭ್ಯರ್ಥಿ ಅನ್ನುವಂಥ ಮಾತುಗಳು ಕೂಡ ನಮ್ಮ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಕ್ಕಂಥದ್ದು.
ತಾವೇನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಇಲ್ಲ, ಈಗ ಏನಾಗಿದೆ, ನಮ್ಮ ಕಾಂಗ್ರೆಸ್ಸಲ್ಲಿ 3 ಜನನ್ನ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ ಅಂತ ನಾನು ನಿಮ್ಮ ಮಾಧ್ಯಮ ಮೂಲಕನೇ ನಾನು ತಿಳ್ಕೊಂಡಿರೋದು.
ಹ್ಮ್ ಹ್ಮ್
ಅದರಲ್ಲಿ ಯಾರು ಸೂಕ್ತ ಅಭ್ಯರ್ಥಿ ಸರ್ವೆ ಮುಖಾಂತರ ಮತ್ತು ಜನಗಳ ಫೀಡ್ಬ್ಯಾಕ್ ಮತ್ತು ಪಕ್ಷದ ಕಾರ್ಯಕರ್ತರ ಫೀಡ್ಬ್ಯಾಕ್ ತಗೊಂಡು ಒಬ್ಬರಿಗೆ ಫೈನಲೈಸ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಹ್ಮ್
ಇಷ್ಟರ ಮಧ್ಯದಲ್ಲಿ ಎಷ್ಟೊಂದು ಹೆಸರುಗಳೆಲ್ಲ ಚಲಾವಣೆಯಲ್ಲಿದೆ.
ಹ್ಮ್
ಬಟ್ ನನ್ನ ಪ್ರಕಾರ ಕಾಂಗ್ರೆಸ್ ಪಕ್ಷ ಸೂಕ್ತ ಅಭ್ಯರ್ಥಿನ ಆರಿಸಿ ಒಂದು ಯಾರು ಗೆಲ್ಲೋ ಒಂದು ಶಕ್ತಿ ಇದೆ ಅವ್ರನ್ನ ಆರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ ಒಂದು ದೃಷ್ಟಿಯಿಂದ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ.
ಹ್ಮ್
ನಾನು ಜನಗಳ ಹತ್ರ ಮುಂಚೆಯಿಂದ ನಾನು ಸಂಪರ್ಕದಲ್ಲಿದ್ದೆ ಮತ್ತು ಜನಪರ ಸೇವೆಗಳು ಅಥವಾ ನಮ್ಮ ಪ್ರೋಗ್ರಾಮ್ಸ್ಗಳು, ಕಾರ್ಯಕ್ರಮಗಳನ್ನ ಮುಂಚೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ರಾಜಕೀಯ ಅಂತಲ್ಲ, ಅದಕ್ಕಿಂತ ಮುಂಚೆನೇ ನಾನು ಹೆಲ್ತ್ ಕ್ಯಾಂಪ್ಸ್ಗಳು ಮತ್ತು ಜನಗಳ ಹತ್ರ ಈ ಕೋವಿಡ್ ಟೈಮಲ್ಲಿ ಏನು ರೀಚ್ ಔಟ್ ಆಗಬೇಕು, ಆಕ್ಸಿಜನ್ ಡೆಲಿವರಿ ಇರ್ಬೋದು, ಎಕ್ವಿಪ್ಮೆಂಟ್ಸ್ ಒಂದು ಸಪ್ಲೈ ಇರ್ಬೋದು, ಇವನ್ನೆಲ್ಲ ನಾನು ನಮ್ಮ VR ಟ್ರಸ್ಟಿಂದ ಫ್ರೀಯಾಗಿ ನಾನು ಭಾಳಷ್ಟು ಜಾಗಗಳಿಗೆ ಕೊಟ್ಟಿದ್ದೀನಿ.
ಹ್ಮ್ ಓಕೆ.
ಸೊ ನನ್ನ ಜನಪರ ಸೇವೆಗಳು ಇವನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ಬಟ್ ರಾಜಕೀಯ ಇದರಲ್ಲಿ ಯಾವತ್ತೂ ಇನ್ವಾಲ್ವ್ ಆಗಿರಲಿಲ್ಲ. ಬಟ್ ರೀಸೆಂಟಾಗಿ ನನ್ನ ಎಕ್ಸ್ಪೀರಿಯನ್ಸಿಂದ ನನಗೇನು ಅನ್ಸುತ್ತೆ, ನಾವು ಆಸ್ ಅ ಡಾಕ್ಟರ್ ನಾನು ಬರೀ ಕೆಲವೇ ಜನಕ್ಕೆ ನಾನು ಹೆಲ್ಪ್ ಮಾಡ್ಬೋದಾಗತ್ತೆ.
ಹ್ಮ್
ಬಟ್ ಆದರೆ ರಾಜಕೀಯಕ್ಕೆ ಬಂದರೆ ಒಂದು ಯಾವ್ದಾದ್ರು ಒಂದು ರೆಸ್ಪಾನ್ಸಿಬಲ್ ಪೊಸಿಷನ್ ಸಿಕ್ಕಿದ್ರೆ ನಾವು ಬಹಳಷ್ಟು ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ನಾವು ಹೆಲ್ಪ್ ಮಾಡ್ಬೋದು.
ಹ್ಮ್
ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ನ ತಗೊಂಡು ಮತ್ತು ನಾನು ಈಗ ಏನೇನು ಪ್ರಾಬ್ಲಮ್ಸ್ಗಳು ನಾನೀಗ ಲಾಸ್ಟ್ 4.5 ಇಯರ್ಸಲ್ಲಿ ನಾನು ಏನು ನೋಡಿದ್ದೀನಿ, ಅದು ಆರೋಗ್ಯ ಒಂದು ಫೀಲ್ಡಲ್ಲಿ, ಹೆಲ್ತ್ ಫೀಲ್ಡಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಿದ್ದಾವೆ.
ಹ್ಮ್ ಹೌದು.
ಅವನ್ನ ನಾವು ಸಾರ್ಟ್ ಔಟ್ ಮಾಡ್ಬೋದು, ಸಾಲ್ವ್ ಮಾಡ್ಬೋದು, ಈಸಿಯಾಗಿ ಅದನ್ನು ಹ್ಯಾಂಡಲ್ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬಂದಿದೆ ಈಗ ಲಾಸ್ಟ್ 4.5 ಇಯರ್ಸಲ್ಲಿ.
ಹ್ಮ್ ಹ್ಮ್
ಪ್ಲಸ್ ನಾನು ಭಾರತ್ ಜೋಡೋ ನಿಮಗೆ ಗೊತ್ತಿದೆಯೋ ಇಲ್ವೋ, ನಾನು ಕನ್ಯಾಕುಮಾರಿ ಟು ಕಾಶ್ಮೀರ್ 5.5 ತಿಂಗಳು 3570 ಕಿಲೋಮೀಟ್ರ್ ನಡೆದೆ.
ಸರಿ. ಹ್ಮ್ ಹ್ಮ್
ಆವಾಗ ನನಗೆ ಅಲ್ಲಿ ಬೇರೆ ಬೇರೆ ದೇಶದ ಬಹಳ ಒಂಥರ ಏನಂತಾರೆ ಇಂಟೀರಿಯರ್ ರೀಜನ್ಗಳಲ್ಲಾಗೋ ಹೆಲ್ತ್ ಸಮಸ್ಯೆಗಳಿರ್ಬೋದು, ಇವನ್ನೆಲ್ಲ ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಅದು ಭಾಳ ಸಹಾಯಕರವಾಯಿತು.
ಹ್ಮ್ ಹ್ಮ್ ಹ್ಮ್
ಮತ್ತು ಇಲ್ಲಿ ನಾನು ಒಂದು 70 ಹೆಲ್ತ್ ಕ್ಯಾಂಪ್ ಮಾಡಿದ್ದೀನಿ ಮೈಸೂರು ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಜನಗಳಿಗೆ. ಅವ್ರಿಗೆ ಫ್ರೀಯಾಗಿ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಪ್ರೊವೈಡ್ ಮಾಡಿದ್ದೀನಿ.
ಹ್ಮ್ ಹ್ಮ್
ನಾವು ಟೀಮ್ ಆಫ್ ಡಾಕ್ಟರ್ಸ್ ಹೋಗಿ ಒಂದು 50 ಜನ ಇವನ್ನ ಮಾಡ್ತಾ ಬಂದಿದ್ದೀವಿ ಈಗ 4.5 ವರ್ಷದಿಂದ.
ಹ್ಮ್ ಹ್ಮ್
ಅದರಲ್ಲೂ ಸಹಿತ ಬಹಳಷ್ಟು ಸಮಸ್ಯೆಗಳು ನಾವು ಕಂಡು ಬಂತು.
ಹ್ಮ್
ಒಂದು 18,000 ರಿಂದ 20,000 ಜನಗಳನ್ನ ನೋಡಿದ್ದೀವಿ.
ಹ್ಮ್
ಮತ್ತು ಇದಕ್ಕೆ ನಾನು ಹೇಳಿದ್ದು, ನಾನು ಆಸ್ ಒಬ್ಬ ಇಂಡಿವಿಜುವಲ್ ಡಾಕ್ಟರ್ ಆಗಿ ಕೆಲವೇ ಕೆಲವು ಒಂದು ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡ್ಬೋದಷ್ಟೇ ನನ್ನ ವೈಯಕ್ತಿಕವಾಗಿ.
ಹ್ಮ್ ಹ್ಮ್
ಆದರೆ ನನಗೇನಾದ್ರು ಒಂದು ರಾಜಕೀಯಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಒಂದು ಸಹಾಯ ಮಾಡ್ಬೋದು ಅನ್ನೋ ಒಂದು ಮನೋಭಾವದಿಂದ ನನಗೆ ರಾಜಕೀಯಕ್ಕೆ ಬರೋಕ್ಕೆ ಇಂಟ್ರೆಸ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳೋ ಹಾಗೆ ನನ್ನ ಹೆಸರು ಒನ್ ಆಫ್ the aspirant ಲಿಸ್ಟಲ್ಲಿದೆ, But ನನ್ನೇ ಶಾರ್ಟ್ ಲಿಸ್ಟ್ ಆಗಿದೆ ಅಂತ ಯಾವುದೇ ಮಾಹಿತಿ ಬಂದಿಲ್ಲ.
ಹ್ಮ್ okay. ಹ್ಮ್ ಹ್ಮ್
ನಂದು ಒಂದು ಏನು ವೈಯಕ್ತಿಕವಾಗಿ ನಾನು ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಸಮಾಜ ಸೇವೆ ಇರ್ಬೋದು ಅಥವಾ ನನ್ನ ವೈದ್ಯಕೀಯ ವೃತ್ತಿ ಇರ್ಬೋದು, ಅದನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೀನಿ.
ಓಕೆ. ಈಗ ಒಂದು ರೀತಿಯಲ್ಲಿ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು, ತಾವು ಹೇಳಿದಾಗ ಹಲವಾರು ಆಕಾಂಕ್ಷಿಗಳಿದ್ದಾರೆ. ಈಗಾಗಲೇ ಒಂದೆರಡು ಮೂರು ಜನರ ಹೆಸರುಗಳು ಕೇಳಿ ಬರ್ತಾ ಇದೆ. ಅಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಒಂದು ಪ್ರಧಾನವಾಗಿ ಕೇಳಿ ಬರ್ತಿರತಕ್ಕಂಥ ಹೆಸರು ಅಂತಂದರೆ ಅದು ಸುಶ್ರುತ್ ಗೌಡ ಅವರದು. ಇದು ಹೇಗೆ ಸಾಧ್ಯತೆ ಆಯಿತು ಕಾಂಗ್ರೆಸ್ನೊಟ್ಟಿಗೆ, ಇದು ಹೇಗೆ ಸಾಧ್ಯತೆ ಆಯಿತು, ಈ ಬಾಂಧವ್ಯ ಹೇಗೆ ಬೆಳೀತು ಅಂತ ಪಕ್ಷದಿಂದ?
ಅದು ಒಂದು ಪ್ರಾಬಬ್ಲಿ ಒಂದು 3-4 ಫ್ಯಾಕ್ಟರ್ಸ್ ಅದಕ್ಕೆ ಇದಾಗಿರ್ಬೋದು, ಪೂರಕವಾಗಿರ್ಬೋದು.
ಹ್ಞೂ ಹ್ಞೂ
ಒಂದೇನು ಅಂದರೆ, ನಾವು ನಮ್ಮ ಫ್ಯಾಮಿಲಿ 45 ವರ್ಷಗಳಿಂದ Gopalagowda Shantaveri memorial hospital social service ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ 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 ಓಕೆ
ಯಾವ್ದಾದ್ರು ಆಸ್ಪತ್ರೆ ಗ್ರಾಮೀಣ ಪ್ರದೇಶದ ಜನಗಳಿಗೆ ಅಥವಾ ಬಡವರಿಗೆ ಇದೆ ಅಂದರೆ ಅದು Gopalagowda Shantaveri memorial hospital. Socialist ಒಂದು ಸಿದ್ಧಾಂತ ಇಟ್ಕೊಂಡು ನಾವು ಇಷ್ಟು ವರ್ಷ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ
ಎರಡನೇದು, ನಾನು ನಿರಂತರವಾಗಿ ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಬಂದೆ.
ಹ್ಞೂ ಹ್ಞೂ
ನಾನು ಅಮೆರಿಕದಲ್ಲಿ ಸ್ವಲ್ಪ ವರ್ಷ ಇದ್ದೆ. ನಾವು 4.5 ವರ್ಷದಿಂದ 70 ಹೆಲ್ತ್ ಕ್ಯಾಂಪು ಮಾಡಿದ್ದೀವಿ ಮತ್ತು ಆಲ್ಮೋಸ್ಟು ಒಂದು 20,000 ಜನದಷ್ಟು ನಾವು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡಿ ಒಂದು ಸರ್ವಿಸಸ್ ಪ್ರೊವೈಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಶಾ ಕಾರ್ಯಕರ್ತರಿರ್ಬೋದು, KSRTC workers ಇರ್ಬೋದು, ಪೊಲೀಸ್ ವೃಂದದಿರ್ಬೋದು, ಟ್ರೈಬಲ್ಸ್ ಇರ್ಬೋದು, ಹೀಗೆ ಸಾಕಷ್ಟು ಜನಗಳಿಗೆ ನಾವು ಹೆಲ್ತ್ ಕ್ಯಾಂಪ್ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಇದು ಫ್ರೀಯಾಗಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಇದು ಎರಡನೇದು. ಮೂರನೇದು, ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅವರ ಒಂದು ಸೋಷಲಿಸ್ಟ್ ಅಪ್ರೋಚ್, ಅವರು ಒಂದು ಮಾತು ಹೇಳ್ತಾರೆ, he wants to build an equal society ಅಂತ ಹೇಳ್ತಾರೆ.
ಓಕೆ ಹ್ಞೂ
ಆ ಸಿದ್ಧಾಂತ ನನಗೆ ನಮ್ಮ ಒಂದು ಸೋಷಲಿಸ್ಟ್ ಬ್ಯಾಕ್ಗ್ರೌಂಡಿಗೆ ತುಂಬ ಅಪೀಲಿಂಗ್ ಆಯಿತು.
ಹ್ಞೂ ಎಸ್
ಸೊ ನಾನು ಅವ್ರಿಗೆ ಹೋಗಿ ಅವರ ಒಂದು ಗರಡಿಲಿ ಬೆಳೆಯೋಕ್ಕೆ ನಾನು ಒಂದು ಅವಕಾಶ ಕೇಳಿದೆ.
ಹ್ಞೂ
ಅವರು ಪ್ರೀತಿಯಿಂದ ನನ್ನ ಭಾಳಷ್ಟು ಅವರೇ ಭಾರತ್ ಜೋಡೋಗೆ ನನ್ನ ಕಳಿಸಿದ್ದು, ನೀನು ಹೋಗಿ ಅದನ್ನೆಲ್ಲ ಜನದ ಜಾಗ ಇದ್ರ ಬಗ್ಗೆ ಪ್ರಾಬ್ಲಮ್ಸ್ಗಳ ಬಗ್ಗೆ ಡೈರೆಕ್ಟಾಗಿ ಸ್ಪಂದಿಸಿ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಅರ್ಥ ಮಾಡ್ಕೊ ಅಂತ ಕಳಿಸಿದ್ರು.
ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ಭಾರತ್ ಜೋಡೋ ಎಂಟ್ರಾದೆ. ಸೊ ಅವ್ರ ಗರಡಿಲಿ ನಾನು ಬೆಳೀತಾ ಇದ್ದೀನಿ. ಆ ದೃಷ್ಟಿಯಿಂದ ನನಗೆ ಅದು ಒಂದು ಹೆಲ್ಪ್ ಆಗಿರ್ಬೋದು. ಮತ್ತು ನಾಲ್ಕನೇದು, ನಮ್ಮ ಇನ್ ಫ್ಯಾಮಿಲಿ ಮುಂಚೆಯಿಂದ ಕಾಂಗ್ರೆಸ್ ಫ್ಯಾಮಿಲಿ.
ಸರಿ ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ನಾವು ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಚುನಾವಣೆ ಬರಲಿ ನಮ್ಮದೊಂದು ಅಳಿಲ್ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ.
ಹ್ಞೂ
ಆ ದೃಷ್ಟಿಯಿಂದ ಇವೆಲ್ಲ ನನಗೆ ಹೆಲ್ಪ್ ಆಗಿರ್ಬೋದು ಅಂತ ನಂದೊಂದು ಅನಿಸಿಕೆ.
ಓಕೆ ಓಕೆ. ಈಗ ಬಹುಶಃ ನಾವು ಹೇಳೋದು, ಸುಶ್ರುತ್ ಗೌಡ ಅವರಿಗೆ ಕಾಂಗ್ರೆಸ್ನಿಂದ ಅಧಿಕೃತ ಅಭ್ಯರ್ಥಿಯಾಗಿ ಅವಕಾಶ ಸಿಕ್ಕಿದ್ದೇ ಆದಲ್ಲಿ, ಈಗಾಗಲೇ ಕೊಡಗು - ಮೈಸೂರು ಲೋಕಸಭಾ ಕ್ಷೇತ್ರದಿಂದ BJPಯ ಪ್ರತಾಪ್ ಸಿಂಹ ಅವರು ಎರಡು ಬಾರಿ ಕೂಡ ಗೆದ್ದು ಸಂಸದರಾಗಿದ್ದಾರೆ. ಮತ್ತು ಒಂದು ರೀತಿಯಲ್ಲಿ ಮೈಸೂರು ಭಾಗ ಮತ್ತು ಕೊಡಗು ಭಾಗ ಎರಡರಲ್ಲೂ ಕೂಡ ಇತ್ತೀಚಿನವರೆಗೂ ಒಂದು ರೀತಿಯಲ್ಲಿ BJP ಭದ್ರಕೋಟೆ ಅನ್ನುವಂಥದ್ದು ಕಾಣಿಸ್ತಿತ್ತು ಕೊಡಗಿನಲ್ಲೂ ಕೂಡ ಇದು. ಆದರೆ ಈಗ ಹಾಗಿಲ್ಲ. ಈಗ ಏನಾಗಿದೆ ಅಂದರೆ ಕೊಡಗಿನಲ್ಲಿ ಎರಡು MLA ಎರಡು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ MLAಗಳಿರುವಂಥದ್ದು, ಮೈಸೂರು ಕೂಡ ಗೊತ್ತಿರ್ತಕ್ಕಂಥದ್ದು. ಹೀಗಿರುವಾಗ ಇದು ಎಷ್ಟರ ಮಟ್ಟಿಗೆ ಸುಶ್ರುತ್ ಗೌಡ ಅವರಿಗೆ ಇದು ನೆರವಾಗಬಹುದು ಅಂತ?
ಇಲ್ಲ, ಡೆಫಿನೆಟ್ಲಿ ನೀವು ಹೇಳಿದ್ದು ಮಾತು 100% ನಿಜ. ಮುಂಚೆ ಇದು BJPಯ ಭದ್ರಕೋಟೆ ಆಗಿತ್ತು ಕೊಡಗು ಅಟ್ಲೀಸ್ಟ್.
ಓಕೆ. ಹ್ಞೂ ಹ್ಞೂ
ಬಟ್ ಈಗ ಆ ಭದ್ರಕೋಟೆ ಛಿದ್ರ ಛಿದ್ರವಾಗ್ಬಿಟ್ಟಿದೆ. ಇಬ್ಬರು ಕಾಂಗ್ರೆಸ್ MLAಗಳು ಭಾಳ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರು ಪ್ರತಿನಿತ್ಯ ಸಾವಿರಾರು ಜನದ ಪ್ರಾಬ್ಲಮ್ಸ್ಗಳನ್ನ ಆಲೈಸಿ ಅವ್ರಿಗೆ ಸೂಕ್ತವಾದ ಒಂದು ಪರಿಹಾರ ಸೂಚಿಸ್ತಾ ಇದ್ದಾರೆ. ಜನಪರ ಸಂಘಟನೆ ಮಾಡಿ ಜನಪರ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ನಮ್ಮ ಗ್ಯಾರಂಟಿ ಯೋಜನೆಗಳಿದ್ದಾವೆ ಮತ್ತು ರೀಸೆಂಟ್ ಬಜೆಟಲ್ಲಿ ಏನು ನಾವು ಕೊಡಗಿಗೆ ನಾವು ಎಷ್ಟು ಒಂದು ಸ್ಪೆಷಲ್ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ, ಇವೆಲ್ಲ ನಮಗೆ ಕೊಡಗಲ್ಲಿ ಬಹಳ ಒಂದು ಒಳ್ಳೆ ಒಂದು ವಾತಾವರಣ ನಿರ್ಮಾಣ ಆಗಿದೆ ಎಲೆಕ್ಷನ್ ಒಂದು ಸ್ಟ್ಯಾಂಡ್ ಪಾಯಿಂಟಿಂದ.
ಹ್ಞೂ ಹ್ಞೂ
ಮೈಸೂರಿಗೆ ಬರೋದಾದರೆ ನಿಮಗೆ ಇಲ್ಲಿ ಸಾಕಷ್ಟು ಜನ ಕಾಂಗ್ರೆಸ್ MLAಗಳಿದ್ದಾರೆ. ಟೋಟಲ್ 8 MLAಗಳು ನಮ್ಮ MP ಕಾನ್ಸ್ಟಿಟ್ಯೂನ್ಸಿಗೆ ಬರುತ್ತೆ ಮೈಸೂರು ಕೊಡಗು. ಅದರಲ್ಲಿ 5 ನಮ್ಮ ಕಾಂಗ್ರೆಸ್ ಅವರೇ. ಆಮೇಲೆ ಈ ಏನು ಗ್ಯಾರಂಟಿ ಯೋಜನೆಗಳಿದು ಮಹಿಳೆಯರಿಗಿರಬಹುದು, ಯುವಕರಿಗಿರಬಹುದು, ಇವೆಲ್ಲ ನಮಗೆ ಭಾಳ ಹೆಲ್ಪ್ ಆಗಿದೆ ಮತ್ತು ಭಾಳಷ್ಟು ಜನ ಅದರದ್ದು ಒಂದು ಅಡ್ವಾಂಟೇಜ್ ತಗೊಂಡಿದ್ದಾರೆ. ಅವರೆಲ್ಲ ನಮ್ಮ ಕೈ ಹಿಡಿತಾರೆ ಅನ್ನೋ ಒಂದು ಗ್ಯಾರಂಟಿ ನಮಗೆಲ್ಲ ಇದೆ. ಅಷ್ಟಲ್ಲದೆ ನುಡಿದಂತೆ ನಡೆಯುವ ಸರ್ಕಾರ ಇದ್ದರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ.
ಹೌದು.
ಸೊ ಏನೇ ಒಂದು ಯಾವುದೇ ಒಂದು ಮ್ಯಾನಿಫೆಸ್ಟೋಲಿ ನಾವು ಏನು ಹೇಳ್ತೀವಿ ಅದು ನಾವು ಮಾಡೇ ಮಾಡ್ತೀವಿ, ಮಾಡಿ ತೋರಿಸಿದ್ದೀವಿ. ಆ ದೃಷ್ಟಿಯಿಂದ ಜನ ಅರ್ಥ ಮಾಡ್ಕೊಳ್ತಾರೆ ಯಾರ ಕೈ ಹಿಡಿಬೇಕು, ಯಾರ ಕೈ ಹಿಡಿಬಾರ್ದು ಅಂತ. ಈಗ ನೀವೇ ನೋಡಿರೋ ಹಾಗೆ ಈಗ ಅಲ್ಲಿ ಕೊಡಗಲ್ಲಿ ನಾವು ತಗೊಳ್ಳೋಣ, ನಿಮಗೆ ಇಬ್ಬರು MLAಗಳು 20 ವರ್ಷದಿಂದ 25 ವರ್ಷದಿಂದ ಅಧಿಕಾರ ಹಿಡಿದಿದ್ರು ಮತ್ತು ಈ ಸಂಸದರು ಏನಿದ್ದಾರೆ ಅವರು 10 ವರ್ಷದಿಂದ ಅಧಿಕಾರ ಹಿಡಿದಿದ್ರು. ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ತರಕ್ಕಾಗಿರಲಿಲ್ಲ, ಕಾರ್ಡಿಯಾಕ್ ಯೂನಿಟ್ ತರಕ್ಕಾಗಿರಲಿಲ್ಲ, ಅಥವಾ ಯಾವುದೇ ಒಂದು ಲ್ಯಾಬ್ ತರಕ್ಕಾಗಿರಲಿಲ್ಲ. ಹಾಗೆ ನಿಮಗೆ ಈಗ ಮೊನ್ನೆ ನಿಮ್ಮ ಬಜೆಟಲ್ಲಿ ಒಂದು ಇಂಟಿಗ್ರೇಟೆಡ್ ಪಬ್ಲಿಕ್ ಹೆಲ್ತ್ ಲ್ಯಾಬ್ರೇಟರಿ ನಾವು ಓಪನ್ ಮಾಡಿದ್ವಿ ನಮ್ಮ ಸರ್ಕಾರ, ಮತ್ತು ಡೆಡಿಕೇಟೆಡ್ ಕಾರ್ಡಿಯಾಕ್ ಯೂನಿಟ್ ಕೋಯಿಮ್ಸಲ್ಲಿ ಓಪನ್ ಆಗ್ತಾ ಇದೆ, ಅದೆಲ್ಲ ನಿಮಗೆ ಗೊತ್ತಿದೆ. ಇಷ್ಟಲ್ಲದೆ ನಾವು ಒಂದು viral research and development lab open ಮಾಡ್ತಾ ಇದ್ದೀವಿ. ಮತ್ತು ನಿಮಗೆ ಈ ಹ್ಯೂಮನ್ ವೈಲ್ಡ್ ಲೈಫ್ ಕನ್ಫ್ಲಿಕ್ಟ್ ಏನಿದೆ ಅದಕ್ಕೋಸ್ಕರ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿದ್ದೀವಿ. ಮತ್ತು ಕಾಫಿ ಬೆಳೆಗಾರರಿಗೆ ವಿಶೇಷವಾದ ಯೋಜನೆಗಳು ನಾವು ತರಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ ನಮ್ಮ 2 MLAಗಳು. ಸೊ ಹೀಗೆ ಜನಪರ ಕಾರ್ಯಗಳು ಪ್ರತಿನಿತ್ಯ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರು ಮಾತಾಡೇ ಇರಲಿಲ್ಲ 20 ವರ್ಷ.
ಹ್ಞೂ ಹ್ಞೂ
ಸೊ ಆ ಒಂದೆಲ್ಲ ಇದು ನಮ್ಮ ಕೈ ಹಿಡಿಯುತ್ತೆ ಕೊಡಗಿನ ಭಾಗದಲ್ಲಿ. ನೀವು ಇಲ್ಲಿಗೆ ಬಂದರೆ ಮೈಸೂರು ಭಾಗಕ್ಕೆ ಈ ತಂಬಾಕು ಬೆಳೆಗಾರರು ಬಹಳ ಅನುಭವಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಹುಣಸೂರಲ್ಲಿ ನಿಮಗೆ ಭರತ್ ಇದು ವಾತಾವರಣ ನಿರ್ಮಾಣ ಆಗಿದೆ.
ಓಕೆ.
ಯಾರು ಹೋಗಿ ಅವರ ಪ್ರಾಬ್ಲಮ್ಸ್ಗಳು ಆಲಿಸ್ತಿರ್ಲಿಲ್ಲ ಇಲ್ಲಿವರೆಗೂ.
ಹ್ಞೂ
ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದ ಅವ್ರದ್ದು ಯಾವ್ದಾದ್ರು ಪ್ರಾಬ್ಲಮ್ಸ್ಗಳಿರೋದನ್ನೆಲ್ಲ ಅಡ್ರೆಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೆ ನಮ್ಮದೇ ಸಂಸದರಾದರೆ, ಯಾಕೆಂದರೆ ಕಾಫಿ ಇರ್ಬೋದು, ಟೊಬ್ಯಾಕೊ ಇರ್ಬೋದು, ಇವೆರಡೂ ಕಮರ್ಷಿಯಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದು ಸ್ಟೇಟ್ ವ್ಯಾಪ್ತಿಗೆ ಬರಲ್ಲ, ಇದು ಸೆಂಟ್ರಲ್ ವ್ಯಾಪ್ತಿಗೆ ಬರುತ್ತೆ.
ಹ್ಞೂ ಹೌದು ಹೌದು.
ಆ ದೃಷ್ಟಿಯಿಂದ ಅವರ ಒಂದು ರೈತರ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ಬೇಕಾದ್ರೆ ಒಳ್ಳೆ ಸಂಸದರಿರಬೇಕು. ಅವರ ಪ್ರಾಬ್ಲಮ್ಸ್ಗಳನ್ನ ಅವ್ರ ಹತ್ರನೇ ಹೋಗಿ ಅವ್ರ ಹತ್ರನೇ ಕೇಳಿ ಅಲ್ಲೇ ಸಾಲ್ವ್ ಮಾಡುವಂಥ ಒಂದು ಮನೋಭಾವ ಇರಬೇಕು, ಎಬಿಲಿಟಿ ಇರಬೇಕು, ತಾಕತ್ತಿರಬೇಕು. ನೀವು ಎಲ್ಲೋ ಒಂದು ಯಾವುದೋ ಒಂದು ರೋಡಲ್ಲಿ ಕುತ್ಕೊಂಡು ಅಥವಾ ಯಾವುದೋ ಒಂದು ಹೋಟೆಲಲ್ಲಿ ಕುತ್ಕೊಂಡು ಫೇಸ್ಬುಕ್ ಲೈವ್ ಮಾಡ್ಕೊಂಡು ಕ್ಯಾಮ್ರಾ ಮಾಡ್ಕೊಂಡು ಇವೆಲ್ಲ ನಡೆಯಲ್ಲ.
ಹ್ಞೂ
ಜನ ಅದನ್ನು ಅರ್ಥ ಮಾಡ್ಕೊಳ್ತಾರೆ.
ಹ್ಞೂ
ನಾವು ದಿವಸ ಬೆಳಗಾದರೆ ನಮ್ಮ ಕಾಂಗ್ರೆಸ್ ಅವರು ಜನಗಳ ಜೊತೆ ಇರ್ತೀವಿ. ನಾನು ಸಹಿತ ಡೈಲಿ ಪೇಷಂಟ್ ಜೊತೆ ಇರ್ತೀನಿ, ಇಲ್ಲ ಕ್ಷೇತ್ರದ ಜನಗಳ ಜೊತೆ ಇರ್ತೀನಿ.
ಹ್ಞೂ
ಇವನ್ನೆಲ್ಲ ಜನ ನೋಡ್ತಾರೆ ಅನ್ನೋ ಒಂದು ನನ್ನ ಮನೋಭಾವ ಇದೆ, ನಂದು ಒಂದು ವಿಶ್ವಾಸನೂ ಇದೆ. ಮತ್ತು ಜನಗಳು ಯಾರು ಕೆಲಸ ಮಾಡ್ತಾರೆ ಅಂತ ಒಂದು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ. ಅವರು ನಮ್ಗೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಕಾಂಗ್ರೆಸ್ ಇವ್ರ MPನ ಈ ಸತಿ ಈ ಒಂದು ಕ್ಷೇತ್ರಕ್ಕೆ ತರ್ತಾರೆ ಅಂತ ಕಂಪ್ಲೀಟ್ ವಿಶ್ವಾಸ ಇದೆ. ಅದು ಯಾರೇ ಇರ್ಬೋದು, ನಾನಂತ ಅಲ್ಲ, ಯಾರೇ ಇರಲಿ, ಒಬ್ಬರು ಕಾಂಗ್ರೆಸ್ ಒಬ್ಬ MPನ ಮೈಸೂರು ಕೊಡಗಿಗೆ ಆರಿಸ್ತಾರೆ, ನಮ್ಮ ಜನ ನಮ್ಮ ಕೈ ಹಿಡಿತಾರೆ, ಅದನ್ನು ಆಶೀರ್ವಾದ ಮಾಡ್ತಾರೆ ಅಂತ ಎಲ್ಲ ನಂಬಿಕೆ ನನ್ನ ಹತ್ರ ಇದೆ.
ಹ್ಞೂ. ಓಕೆ ಸರ್, ತಾವು ಹೇಳ್ತಾ ಇದ್ರಿ ಆಗಲೇ ಏನು ಅಂತಂದರೆ ಈ ಹಲವಾರು ಹೆಲ್ತ್ ಕ್ಯಾಂಪ್ಗಳನ್ನ ಮೈಸೂರು ಗ್ರಾಮೀಣ ಭಾಗದಲ್ಲಿ ಹಲವಾರು ಹೆಲ್ತ್ ಕ್ಯಾಂಪ್ಗಳನ್ನ ಮಾಡಿರ್ತಕ್ಕಂಥದ್ದು. ಈಗ ಕೊಡಗಿನಲ್ಲೂ ಕೂಡ ನಮ್ಮ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡರು, ತಾವು ಕೂಡ ವೃತ್ತಿಯಲ್ಲಿ ವೈದ್ಯರಿದ್ದೀರಿ. ಮಡಿಕೇರಿನಲ್ಲಿ ಏನಾಗಿದೆ ಅಂದರೆ ಈ ಸಂದರ್ಭದಲ್ಲಿ ಈ ಕಾರ್ಡಿಯಾಕ್ ಒಂದು ಸೆಂಟರ್ ಇರ್ಬೋದು ಮತ್ತು ಈ ರೀತಿ ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಮಂತರ್ಗೌಡರು ಹಲವಾರು ಕೊಡುಗೆಗಳನ್ನ ಈ ಬಾರಿ ಬಜೆಟ್ನಲ್ಲಿ ಕೂಡ ತಂದಿದ್ದಾರೆ. ತಮ್ಮ ಯೋಜನೆಗಳು ಈ ಬಾರಿಯ ಒಂದು ರೀತಿಯಲ್ಲಿ ಏನು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ತಾವು ಅಧಿಕೃತವಾಗಿ ಆಯ್ಕೆಯಾದಲ್ಲಿ ತಮ್ಮ ಯೋಜನೆಗಳು ಏನಿರ್ಬೋದು ಸರ್ ಕೊಡಗಿನ ಭಾಗಕ್ಕೆ ಮತ್ತು ಮೈಸೂರು ಭಾಗಕ್ಕೆ?
ಏನಂದರೆ ಈಗ ನಮಗೆ ಈ ಸತಿ ಬಜೆಟಲ್ಲಿ ಮೋರ್ ದೆನ್ 3000 crores ನಮಗೆ ಹೆಲ್ತ್ ಕೇರಿಗೆ ಅಲಾಟ್ ಆಗಿದೆ. ಅದರಲ್ಲಿ ಕೊಡಗಿಗೆ ವಿಶೇಷವಾಗಿ ನೀವು ಹೇಳೋ ಹಾಗೆ ಕಾರ್ಡಿಯಾಕ್ ಯೂನಿಟ್, ಕ್ಯಾತ್ ಲ್ಯಾಬ್ ಮತ್ತು viral research and diagnostic centre ಮತ್ತು ಇಂಟಿಗ್ರೇಟೆಡ್ ಪಬ್ಲಿಕ್ ಹೆಲ್ತ್ ಏನು ಲ್ಯಾಬ್ರೇಟ್ರಿ ಇದೆ.
ಹ್ಞೂ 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 ಹ್ಞೂ
ಪ್ಲಸ್ಸು ನಮಗೆ ಈ PHCಗಳು ಮತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳು ಅವನ್ನೆಲ್ಲ ಸ್ಟ್ರೆಂಥನಿಂಗ್ ಮಾಡುವಂಥ ಎಲ್ಲ ಯೋಜನೆಗಳು ಬಂದಿದ್ದಾವೆ.
ಹ್ಞೂ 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 ಹ್ಞೂ
ಇಷ್ಟಲ್ಲದೆ ನಮಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ಗಳಲ್ಲಿ ಎಕ್ವಿಪ್ಮೆಂಟ್ ನಾವು ಪರ್ಚೇಸ್ ಮಾಡೋಕ್ಕೆ ಮತ್ತು ಬಿಲ್ಡಿಂಗ್ ಕಟ್ಟೋಕ್ಕೆ ಮತ್ತು ಅದನ್ನು ಅಪ್ಗ್ರೇಡ್ ಮಾಡೋಕ್ಕೆ ಮತ್ತು ಸ್ಟ್ರೆಂಥನಿಂಗ್ ಮಾಡೋಕ್ಕೆ ಈಗಿರೋ ಏನು ಫೆಸಿಲಿಟೀಸ್ಗಳು, ಅದು PHC ಇರ್ಬೋದು, ಕಮ್ಯುನಿಟಿ ಹೆಲ್ತ್ ಸರ್ವಿಸಸ್ ಇರ್ಬೋದು ಅಥವಾ ನಮ್ಮ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಇರ್ಬೋದು, ಇವನ್ನೆಲ್ಲ ತುಂಬ ಸಮರ್ಪಕವಾಗಿ ಇದನ್ನು ಕವರ್ ಆಗಿದೆ ಈ ಬಜೆಟಲ್ಲಿ.
ಹ್ಞೂ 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 ಹ್ಞೂ
ಅದು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ನಂದು ಒಂದು ನಿರೀಕ್ಷೆ ಇದೆ.
ಓಕೆ.
ಯಾಕಂದರೆ ನಮ್ಮ ಎರಡೂ ಕಾಂಗ್ರೆಸ್ MLAಗಳು, ಪೊನ್ನಣ್ಣ ಸರ್ ಇರ್ಬೋದು, ಮಂತರ್ಗೌಡ ಸರ್ ಇರ್ಬೋದು, ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹಗಲು ರಾತ್ರಿ ದುಡಿತಾ ಇದ್ದಾರೆ. 100% ಅದು ಕ್ಲಿಕ್ ಆಗುತ್ತೆ. ಹೆಲ್ತ್ ಕೇರ್ ಪ್ರಾಬ್ಲಮ್ ಒಂದು ತಕ್ಕ ಮಟ್ಟಿಗೆ ಇದು ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎರಡನೇದು, ನಾನು ಹೆಲ್ತ್ ಕ್ಯಾಂಪ್ ಮಾಡಿದಾಗ ತಿತಿಮತಿಲಿ ಮಾಡಿದೆ, ಹಾಡಿಗಳಿಗೆ ಹೋದೆ, ಕೆದೆಮಲ್ಲೂರು ಇದು ಒಂದು ಹೆಲ್ತ್ ಕ್ಯಾಂಪ್ ಅಲ್ಲೂ ಒಂದು ಟ್ರೈಬಲ್ಸ್ಗಳಿಗೆ ಮಾಡಿದ್ವಿ, ಗೋಣಿಕೊಪ್ಪದಲ್ಲಿ ಮತ್ತು ವಿರಾಜಪೇಟೆಯಲ್ಲಿ ಮತ್ತು ಸೋಮವಾರಪೇಟೆ, ಹೀಗೆ ನಾನಾ ವಿಧದ ಒಂದು ಭಾಗಗಳಲ್ಲಿ, ಕೊಡಗಿನ ಭಾಗಗಳಲ್ಲಿ ನಾನು ಹೆಲ್ತ್ ಕ್ಯಾಂಪ್ ಮಾಡಿದೆ.
ಓಕೆ. ಹ್ಞೂ. ಓಕೆ.
ಅಲ್ಲಿಂದ ನಾನು ಅಬ್ಸರ್ವ್ ಮಾಡಿದೆ ಅಂದರೆ, ನಿಮ್ಮ ಹಾಡಿಗಳಲ್ಲಿ ಅದರದ್ದೇ ಆದ ಒಂದು ಪ್ರಾಬ್ಲಮ್ಸ್ಗಳಿದ್ದಾವೆ, ಆಯಿತಾ.
ಹ್ಞೂ ಹ್ಞೂ.
ಅದರಲ್ಲಿ ಸ್ಕಿನ್ ಕಂಡೀಷನ್ಸ್ ಇರ್ಬೋದು, ಯಾಕೆಂದರೆ ನೀರಿನ ವ್ಯವಸ್ಥೆ ಪಾಪ ಅವರಿಗೆ ತೊಂದರೆ ಆಗ್ತಾ ಇದೆ, ಅದರಿಂದ ಸ್ಕಿನ್ ಕಂಡೀಷನ್ಸ್ ಇದಾಗ್ತಾ ಇದೆ ಕೆಲವು. ಬಟ್ ಅದರಲ್ಲಿ ಒಂದು ವಿಶೇಷ ಏನು ನೋಡಿದೆ ಅಂದರೆ, ನಮ್ಮ ಒಂದು ಪಾಪ್ಯುಲೇಷನ್, ಸಿಟಿ ಪಾಪ್ಯುಲೇಷನ್ ಕಂಪೇರ್ ಮಾಡಿದ್ರೆ BP sugar problem ಸ್ವಲ್ಪ ಕಮ್ಮಿ ಇತ್ತು. ಮೋಸ್ಟ್ಲಿ ಅದು due to their life style, ಅಂದರೆ ತುಂಬ ಹಾರ್ಡ್ ವರ್ಕಿಂಗ್ ಜನ ಅಲ್ಲ, ಸೊ ಲೈಫ್ ಸ್ಟೈಲ್ ಚೆನ್ನಾಗಿರೋದ್ರಿಂದ ಪ್ರಾಬಬ್ಲಿ ಅದಿರ್ಬೋದು.
ಹ್ಞೂ
ಬಟ್ ಬೇರೆ ಥರ ಕಾಯಿಲೆಗಳು ಯಾವುದು ನಿಮಗೆ ಕ್ಯಾನ್ಸರ್ ಇರ್ಬೋದು, ಅಥವಾ ಸ್ಕಿನ್ ಇಶ್ಯೂಸು ಮತ್ತು ಪೀರಿಯಡ್ಸು, ಇದರಲ್ಲಿ ಮಹಿಳೆಯರಿಗೆ ಪೀರಿಯಡ್ಸ್ ವಿಷಯಗಳು, ಇವೆಲ್ಲ ಸ್ವಲ್ಪ ನಮ್ಮ ಹೈಜೀನು, ಲೈಫ್ ಸ್ಟೈಲು ಮತ್ತು ಪ್ರಿವೆನ್ಷನ್ ಏನು ನಾವು ಹೆಲ್ತ್ ಕೇರ್ ಪ್ರಿವೆನ್ಷನ್, ಇವನ್ನೆಲ್ಲ ನಾವು ಫೋಕಸ್ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಬಟ್ ಕೊಡಗಿಗೆ ಜನರಲೈಸ್ ಆಗಿ ನಾವು ಮಾತಾಡಬೇಕಾದ್ರೆ ನಮ್ದು ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಚೆನ್ನಾಗಿ ಡೆವಲಪ್ ಆಗಬೇಕು. ಯಾಕೆ ಅಂದರೆ ಪ್ರೈಮರಿ ಹೆಲ್ತ್ ಕೇರ್ನ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸ್ಟ್ರೆಂಥನಿಂಗ್ ಆಗಬೇಕು.
ಹ್ಞೂ
ಯಾಕೆ ಅಂದರೆ ಯಾರಿಗಾರೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ಕ್ಯಾತ್ ಲ್ಯಾಬ್ ಒಂದೇ ಓಪನ್ ಆಗ್ತಾ ಇದೆ ಎಲ್ಲಿ, ಮಡಿಕೇರಿಲಿ.
ಹ್ಞೂ. ಮಡಿಕೇರಿ, ಹೌದು.
ಬಟ್ ಈಗ ಪೊನ್ನಂಪೇಟೆಲೋ ತಿತಿಮತಿಲೋ ಯಾರೋ ಇರೋರಿಗೆ ಅಷ್ಟು ಟೈಮ್, ಸಮಯ ನಾವು ಟ್ರಾವೆಲ್ ಮಾಡೋದ್ರಲ್ಲೇ ಹೋಗ್ಬಿಟ್ರೆ ಆ ಏನು ಗೋಲ್ಡನ್ ಟೈಮ್ ಅಂತ ಏನು ಹೇಳ್ತೀವಿ ಅದು ನಾವು ಲಾಸ್ ಆದಾಗ ನಮಗೆ ಜೀವಕ್ಕೂ ಅಪಾಯ ಆಗುತ್ತೆ, ಪ್ಲಸ್ ಮುಂದೆ ಪ್ರಾಬ್ಲಮ್ಸ್ಗಳು ಅದರದ್ದು ಆ ಕಂಡೀಷನಿಂದ ಆಗುವಂಥ ಸಮಸ್ಯೆಗಳು ಬಹಳ ಇರ್ತವೆ.
ಓಕೆ. ಸರಿ. ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಸೊ ಆ ದೃಷ್ಟಿಯಿಂದ ನನಗೇನು ಅನ್ಸುತ್ತೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ at least 3ರಿಂದ 4 open ಆಗಬೇಕು.
ಹ್ಞೂ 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 ಹ್ಞೂ.
ಸೋಮವಾರಪೇಟೆಯಲ್ಲಿ, ಮಡಿಕೇರಿಲಿ, ವಿರಾಜಪೇಟೆ ಮತ್ತು ನಮ್ಮ ಪೊನ್ನಂಪೇಟೆ ಅಥವಾ ಗೋಣಿಕೊಪ್ಪ, ಇಲ್ಲಿ 4 ಕಡೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಆದರೆ ಅದು ನಮಗೆ ಬಹಳ ಒಂದು ಕೊಡಗಿನ ಜನಕ್ಕೆ ಬಹಳ ಒಂದು ದೊಡ್ಡ ಒಂದು ಸರ್ವಿಸ್ ಮಾಡೋಂಗೆ ನನಗೆ ಅನ್ಸತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಎಸ್.
ಇದನ್ನು ನಾನು 101% ಇದು ನಾವು ಮಾಡೇ ಮಾಡ್ತೀವಿ, ಮಾಡೇ ತೀರ್ತೀವಿ ಅನ್ನೋದು ನಾನು ನಿಮಗೆ ಈ ಸತಿ ಕ್ಯಾಮ್ರಾ ಮುಂದೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ.
ಅದು ಗೌರ್ಮೆಂಟಿಂದ ಆದರೂ ಪರವಾಗಿಲ್ಲ, ಅಥವಾ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ಪಲ್ಲಿ, ಅಥವಾ ವೈಯಕ್ತಿಕವಾಗಿ ನಾನು ಫಂಡ್ ರೈಸ್ ಮಾಡಿ ಯಾರು ನಾನು ಅದನ್ನು ಮಾಡಬೇಕು ಅಂತ ನನ್ನದೊಂದು ವಿಷನ್ ಪ್ಲ್ಯಾನ್ ಇದೆ.
ಹಾಂ ಹಾಂ. ಎಸ್. ಓಕೆ. ಹ್ಞೂ. ಓಕೆ ಓಕೆ ವೀಕ್ಷಕರೇ, ಒಂದು ಸಣ್ಣ ಬ್ರೇಕ್ ತಗೋತೀನಿ ಈ ಕಾರ್ಯಕ್ರಮದಲ್ಲಿ. ಒಂದು ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮನ ಮುಂದುವರ್ಸೋಣ. ಈಗ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬ್ರೇಕ್.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
ಇದೇ ಅವಕಾಶ ಬಿಸ್ನೆಸ್ ಬೆಳೆಸೋದಕ್ಕೆ. ಆದ್ರೆ ಹಣ.
ನಿಮ್ಮ ಸೂಪರ್ ಪವರ್ ಯೂಸ್ ಮಾಡುವ ಟೈಮ್ ಬಂದಿದೆ.
ನೀವು ಟೆನ್ಷನ್ ತಗೋಬೇಡಿ. IIFL ಫೈನಾನ್ಸ್ನಿಂದ ಥಟ್ಟನೆ ಲೋನ್ ತಗೊಳ್ಳಿ, ಮತ್ತೆ ಬಿಸ್ನೆಸ್ನ ಬೆಳೆಸ್ತಾ ಹೋಗಿ.
ನಿಮ್ಮಂಥ ಸೂಪರ್ ಹೀರೋಸ್ ಅನ್ನು ಇಂಥ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಹೇಗೆ ತಡೆಯಬಲ್ಲವು? ಹೀಗಾಗಿ ಲೈಫ್ ಏಳಿಗೆಯ ಅವಕಾಶ ಕೊಟ್ಟಾಗಲೆಲ್ಲ ನಿಮ್ಮದೇ ಸೂಪರ್ ಪವರ್, ನಿಮ್ಮ ಗೋಲ್ಡ್ ಯೂಸ್ ಮಾಡಿ ಮತ್ತು IIFL ಫೈನಾನ್ಸ್ನಿಂದ ಗೋಲ್ಡ್ ಲೋನ್ ಪಡೆಯಿರಿ. IIFL finance ಹೇಳುತ್ತೆ ನಿಜವಾದ ಮಾತು.
Shining senses in your life. Desirable designs gives you treasured memory. Sharda Jewelers.
Break ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವೀಗ ನಮ್ಮ ಏನು ಲೋಕಸಭಾ ಚುನಾವಣೆಯ ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಕಾಂಕ್ಷಿಯಾದಂಥ ಶ್ರೀಯುತ ಶುಶ್ರೂತ್ ಗೌಡ ಅವರೊಂದಿಗೆ ಚರ್ಚೆ ಮಾಡ್ತಾ ಇದ್ವಿ. ವೀಕ್ಷಕರೇ, ಈಗ ಸರ್, ಬಹುಶಃ ನಾನಾಗಲೇ ಹೇಳಿದೆ, ಈ ಎರಡೂ ಬಾರಿ ಕೂಡ ಕಳೆದ 2014 ಮತ್ತು 2019ರಲ್ಲಿ ಎರಡೂ ಬಾರಿ ಕೂಡ BJPಯ ಸಂಸದರು ಈಗ ಪ್ರಸ್ತುತ ಇಲ್ಲಿದ್ದಾರೆ.
ಒಂದು ರೀತಿಯಲ್ಲಿ ಅವರಿಂದ ಈಗ ಕೇಂದ್ರ ಸರ್ಕಾರದ ಯೋಜನೆಗಳು ಎಲ್ಲೋ ಕೆಲವರು ತಲುಪಿರ್ಬೋದು ಮತ್ತು ಕೆಲವರಿಗೆ ತಲುಪದೇ ಇರಬಹುದು. ಬಹುಶಃ ಭಾಳಷ್ಟು ಜನರಲ್ಲಿ ಆ ಒಂದು ಕೊರತೆ ಕಾಣಿಸ್ತಾ ಇದೆ. ಬಹುಶಃ ಕೊಡಗಿನಲ್ಲೂ ಕೂಡ ಎಲ್ಲೋ ಕೆಲವು ಯೋಜನೆಗಳು ಕೈ ತಪ್ಪಿ ಹೋಗಿರೋದು. ಬಹುಶಃ ಉದಾಹರಣೆಗೆ ಒಂದು ಮೈಸೂರಿನಿಂದ ಕೊಡಗಿಗೆ ಒಂದು ರೈಲು ಸಂಪರ್ಕ ಅದು ಬಹುಶಃ 10 ವರ್ಷಗಳಿಂದ ನಡೀತಾ ಇದೆ. ಅದು ಬರ್ತದೆ ಬರ್ತದೆ ಅನ್ನೋದು ಇದೆ. ಅವ್ರ ಕಾರ್ಯವೈಖರಿ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ನಾವು ಇಂಡಿವಿಜುವಲ್ ಒಬ್ಬ ಮನುಷ್ಯನ ಬಗ್ಗೆ ನಾವು ವೈಯಕ್ತಿಕವಾಗಿ ಹೋಗಬಾರ್ದು, ಅವ್ರ ಕೆಲಸದ ಬಗ್ಗೆ ಅಷ್ಟೇ ಮಾತಾಡೋಣ.
ಖಂಡಿತ ಖಂಡಿತ.
ಈಗ ಅವರು ಟ್ರೈನ್ ತರ್ತೀನಿ, ಟ್ರೈನ್ ತರದೇ ಇದ್ದರೆ ನಾನು ನೆಕ್ಸ್ಟ್ ಟೈಮ್ ಎಲೆಕ್ಷನ್ಗೆ ನಿಲ್ಲಲ್ಲ ಅಂದರು. ಅದು 10 ವರ್ಷದ ಹಿಂದೆ. ಇನ್ನೂ ಟ್ರೈನ್ ಬಂದಿಲ್ಲ, ಅಥವಾ ಬಂದಿರ್ಬೋದೇನೋ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರಂಗೆ ಏನಾದ್ರು ಟ್ರೈನ್ ಹಾಕ್ಸಿರ್ಬೋದು, ನನಗೆ ಗೊತ್ತಿಲ್ಲ.
ಓಕೆ ಓಕೆ.
ಇನ್ನೊಂದು ವಿಷಯ, ಕುಶಾಲನಗರದ ತನಕ ಇದು ರೋಡ್ ನಾನು ಮಾಡದೇ ಇದ್ದರೆ ಆಯಿತಾ, ನಾನು ಇನ್ನೊಂದು ಸತಿ ಎಲೆಕ್ಷನ್ ನಿಲ್ಲಲ್ಲ ಅಂದರು.
ಚತುಷ್ಪಥ. ಹ್ಞೂ ಹ್ಞೂ
ಈಗ ಇನ್ನೂ ಲ್ಯಾಂಡು ಅಕ್ವೈರ್ ಆಗಿಲ್ಲ.
ಹ್ಞೂ ಹ್ಞೂ
ಈಗ ಎಲೆಕ್ಷನ್ ಹತ್ತಿರ ಬಂದಿರೋದ್ರಿಂದ ಓ ನಾಳೆ ಬಂದ್ಬಿಡತ್ತೆ ರೋಡು, ಇನ್ನೇನು 2 ದಿವಸದಲ್ಲಿ ಬರುತ್ತೆ ರೋಡು ಅಂತ ಇನ್ನೊಂದು ಹೊಸ ಒಂದು ಟ್ರೈನ್ ಬಿಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇಷ್ಟಲ್ದೇ ನಮಗೆ ಒಂದು ಸೆಮಿ ಕಂಡಕ್ಟರ್ ಪ್ಲ್ಯಾಂಟ್ ನಮಗೆ 26,000 ಕೋಟಿ ನಂಜನಗೂಡು ಹತ್ರ ಬರತ್ತೆ ಅಂತ ಒಂದು ಸುದ್ದಿ ಬಂತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಬಂದು ಆ ಸುದ್ದಿ ಬಂದು ಒಂದು ತಿಂಗಳಲ್ಲೇ ಆ ಸೆಮಿ ಕಂಡಕ್ಟರ್ ಪ್ಲ್ಯಾಂಟ್ ಗುಜರಾತಿಗೆ ಹೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಒಂದು ವೈಫಲ್ಯತೆಯಿಂದ ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇದು ಪ್ರಾಜೆಕ್ಟ್ಸ್ಗಳು, ಇವೆಲ್ಲ ನಮ್ಮ ಒಂದು ನಾವೇನು ನಮ್ಮ ಸಂಸದರು ಅವ್ರಿಗೆ ಪಾಪ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕೂ ಅಥವಾ ಅದನ್ನು ಇಲ್ಲೇ ರೀಟೈನ್ ಮಾಡ್ಕೊಳ್ಳೋಕ್ಕೂ ಪಾಪ ಶಕ್ತಿ ಇರಲಿಲ್ಲ ಅಥವಾ ವಾಯ್ಸ್ ಇರಲಿಲ್ಲ.
ಓಕೆ. ಹ್ಞೂ ಹ್ಞೂ
ಯಾಕೆಂದರೆ Modi is a powerful prime minister.
ಹ್ಞೂ
ಅವ್ರನ್ನ ನೀವು ಎದುರಾಕೊಂಡು ಇದನ್ನು ಇಲ್ಲೇ ಉಳಿಸ್ಕೊಳ್ಳೋದಂತೂ, ಯಾಕೆಂದರೆ ಈಗ ನನಗೆ 2 ಆರಿಸ್ಕೊಬೇಕು, ಇಲ್ಲ ನನ್ನ ಆರಿಸಿರೋ ಮೈಸೂರು ಜನತೆಗೆ ಒಳ್ಳೇದು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಮಾಡ್ಕೊಬೇಕಾದ್ರೆ ಯಾರನ್ನ ಎದುರಾಕಣ್ಬೇಕು? ಪ್ರೈಮ್ ಮಿನಿಸ್ಟರ್ನ ಎದುರಾಕೊಬೇಕು.
ಓಕೆ.
ಇಲ್ಲ ಅದನ್ನು ಬಿಟ್ಬಿಟ್ಟು ನಾನು ಸೀಟ್ ಬಗ್ಗೆ ಪ್ರಾಮಿನೆನ್ಸ್ ಕೊಡ್ಬೋದು, MP seat ಬಗ್ಗೆ.
ಹ್ಞೂ
ಸೊ ನಿಮಗೆ ಗೊತ್ತು ಯಾವುದಕ್ಕೆ ಯಾರು ಪ್ರಾಮಿನೆನ್ಸ್ ಕೊಟ್ಟಿದ್ದಾರೆ ಅನ್ನೋದು. ಇದು ಒಂದು ವಿಷಯ.
ಹ್ಞೂ
ಎರಡನೇದು, ನಿಮಗೆ ಬಹಳಷ್ಟು ಯೋಜನೆಗಳನ್ನ ಅವರು ಲಿಸ್ಟ್ ಔಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನೇ ನಾನು ನಿನ್ನೆ ಒಂದು ಸಂದರ್ಶನದಲ್ಲಿ ಹೇಳಿದೆ, ತುಂಬ ಪ್ರಾಜೆಕ್ಟ್ಸ್ಗಳನ್ನ ನಾನು ಹೇಳ್ತೀನಿ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, 50 ಮಾಡ್ತೀನಿ, 100 ಮಾಡ್ತೀನಿ ಪ್ರಾಜೆಕ್ಟ್ಸ್ಗಳಂತ.
ಹ್ಞೂ ಹ್ಞೂ
ಅವೆಲ್ಲ ಪ್ರಾರಂಭಿಕ ಹಂತದಲ್ಲೇ ಅವು ಉಡುಗೋಗ್ಬಿಡ್ತವೆ. ಯಾವುದನ್ನು ಒಂದು ಕಂಪ್ಲೀಷನ್ ಅಥವಾ ಲಾಜಿಕಲ್ ಎಂಡ್ ಅಂತೀವಿ, ಅದಕ್ಕೆ ತಗೊಂಡೋಗೋ ಶಕ್ತಿನೇ ಇಲ್ಲ, ಸಾಮರ್ಥ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ರೋಡ್ ಮಾಡಿದ್ದೀನಿ ಅಂತ ಹೇಳ್ತಾರೆ, ಹೌದು, ಅದು ಏನೇ ಕೇಳಿದ್ರು ನೀವು ಆ ರೋಡು ಹೈವೇ ಮಾಡಿದ್ದೀನಿ, ಹೈವೇ ಮಾಡಿದ್ದೀನಿ, ಬೆಂಗಳೂರು ಮೈಸೂರು ಕಾರಿಡಾರ್ ಹೈವೇ ಅಂತ.
ಬೆಂಗಳೂರು ಟು ಮೈಸೂರು. ಹ್ಞೂ ಹ್ಞೂ ಹ್ಞೂ
ಆ ಹೈವೇ ಬಗ್ಗೆನೇ ಮಾತಾಡೋಣ ಆಯ್ತಾ.
ಹ್ಞೂ
ಅದು most unscientific highway and the most expensive highway.
ಹ್ಞೂ ಹ್ಞೂ
ಈಗ ನೀವು 10,000 ಕೋಟಿಲಿ ಮಾಡೋದನ್ನ ದುಡ್ಡು ಸ್ವಲ್ಪ ಕಡಿಮೆ ಖರ್ಚು ಮಾಡಿ ಒಂದು 3,000 ಕೋಟಿಲೇ ಮುಗಿಸ್ಬೋದಾಗಿತ್ತು.
ಹ್ಞೂ ಓಕೆ.
ಬೇರೆ ಯಾವ ಉದ್ದೇಶದಿಂದ ಅದು 10,000 ಕೋಟಿ ಆಗಿದ್ದು ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಜನಗಳ ವಿವೇಚನೆಗೆ ಬಿಟ್ಟಿದ್ದು ಒಂದು. ಎರಡನೇದು, ಅದು ಅನ್ಸೈಂಟಿಫಿಕ್ ಅಂದೆ. ಆ ಕರ್ವ್ಗಳಲ್ಲಿ ಸ್ಪೀಡಲ್ಲಿ ವೆಹಿಕಲ್ ಟರ್ನ್ ಆಗತ್ತಲ್ಲ, ಸಾವಿರಾರು ಜನ ಆಕ್ಸಿಡೆಂಟ್ಸ್ ಆಗಿದ್ದಾರೆ ಮತ್ತು ನೂರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇವರು ಸೈಂಟಿಫಿಕ್ ಆಗಿ ಮಾಡಿದ್ರೆ ಈ ಒಂದು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಮೂರನೇದು, ಎಲ್ಲೂ ಆಂಬ್ಯುಲೆನ್ಸ್ ಫೆಸಿಲಿಟಿ ಇಲ್ಲ, ಯಾವುದೇ ತರದ ಎಕ್ಸಿಟ್ ಇಲ್ಲ, ಎಲ್ಲಿ ನಾವು ಸೇಫ್ ಆಗಿ ಒಂದು ಹಾಸ್ಪಿಟ್ಲಿಗೆ ರೀಚ್ ಆಗೋಕ್ಕೋ ಅಥವಾ ಏನಾದ್ರು ಆಕ್ಸಿಡೆಂಟ್ ಆದಾಗ ಇಮಿಡಿಯೇಟ್ ಆಗಿ ಆಂಬ್ಯುಲೆನ್ಸ್ ಬಂದು ಜನಗಳನ್ನ ಶಿಫ್ಟ್ ಮಾಡುವಂಥ ಒಂದು ಸೈಂಟಿಫಿಕ್ ನೇಚರ್ ಇಲ್ಲ. ನಾಲ್ಕನೇದು, ನಿಮಗೆ ಈಗ ಸಡನ್ ಆಗಿ ಯಾರಿಗೋ ಒಬ್ಬರಿಗೆ ರೆಸ್ಟ್ ರೂಮ್ ಯೂಸ್ ಮಾಡಬೇಕು, ಪೇಷಂಟ್ಸ್ಗಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅಥವಾ ಏನೋ ಹಸಿವು ಆಗ್ತಿದೆ, ಶುಗರ್ ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ಯಾವ್ದಾದ್ರು ಒಂದು ಸರ್ವಿಸ್ ಏರಿಯಾಗೆ ಹೋಗಬೇಕು, ಹೋಟೆಲ್ ಇರ್ಬೋದು ಅಥವಾ ರೆಸ್ಟ್ ರೂಮ್ ಇರ್ಬೋದು, ಯಾವುದೇ ಥರದ ಒಂದು ವ್ಯವಸ್ಥೆ, ಅಲ್ಲಿ ಯಾವುದೇ ಥರದ ಪ್ರಾಬ್ಲಮ್ಸ್ ಆಗಿಲ್ಲ. ಬಟ್ ಲಾಸ್ಟ್ ಬಹಳ ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದೀನಿ, ಮೋಸ್ಟ್ ಎಕ್ಸ್ಪೆನ್ಸಿವ್ ಟೋಲ್ 700 ರೂಪಾಯಿ ಆಗುತ್ತೆ. ನೀವು ಹೋಗಿ ವಾಪಸ್ ಮೈಸೂರಿಗೆ, ಮೈಸೂರಿಂದ ಹೋಗಿ ಬೆಂಗಳೂರಿಗೆ ಹೋಗಿ ವಾಪಸ್ ಬರೋಷ್ಟು 700 ರೂಪಾಯಿ ಆಗುತ್ತೆ. ನೀವು ಈ ದೇಶ ಅಲ್ಲ, ಇಡೀ ಜಗತ್ತಲ್ಲಿ, ಈಗ ನಾನು ಅಮೆರಿಕದಲ್ಲೆಲ್ಲ ಇದ್ದೆ, ಅಲ್ಲಿ $2 $3 ಅಂದ್ರೆ 150 160 ರೂಪಾಯಿ. ಎಲ್ಲಿ ಅಮೆರಿಕದಂತ ಇದರಲ್ಲಿ ಟೋಲು, ಇಲ್ಲಿ 700 ರೂಪಾಯಿ ನಾವು ಚಾರ್ಜ್ ಮಾಡ್ತಾ ಇದೀವಿ, ಆಯ್ತಾ?